ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಹೊರವಲಯದಲ್ಲಿ ಇರುವ ಶಾಲೋಮ್ ಪ್ರಾರ್ಥನಾ ಮಂದಿರ ಚರ್ಚ್ ಹೊರಗಡೆ ಇರುವ ಮೆಟ್ಟಿಲುಗಳ ಬಳಿ ತಿಪ್ಪಣ್ಣ ವಡ್ಡರ್ 61 ವರ್ಷ ಎಂಬ ವ್ಯಕ್ತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಜರುಗಿದೆ. ನೇಣಿಗೆ ಶರಣಾದ ವ್ಯಕ್ತಿಯು ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದ ತಿಪ್ಪಣ್ಣ ವಡ್ಡರ್ ಎಂದು ಗುರುತಿಸಲಾಗಿದೆ. ಮೃತ ತಿಪ್ಪಣ್ಣನು ಆಗಾಗ ಬೆಳ್ಳಟ್ಟಿ ಗ್ರಾಮದ ಚರ್ಚಿಗೆ ಪ್ರಾರ್ಥನೆ ಮಾಡಲು ಬರುತ್ತಿದ್ದರು ಎಂದು ಮಾಹಿತಿ ಲಭ್ಯವಾಗಿದೆ. ಮೃತ ತಿಪ್ಪಣ್ಣ ಈತನು ಕಳೆದ ಭಾನುವಾರ ಸಹ ಚರ್ಚಿಗೆ ಬಂದಿದ್ದು ಸೋಮವಾರ ಬೆಳಗ್ಗೆ ನೋಡಿದಾಗ ನೇಣು ಹಾಕಿಕೊಂಡಿರುವ ವಿಷಯ ಗೊತ್ತಾಗಿದೆ. ಮೃತ ತಿಪ್ಪಣ್ಣನು ತನ್ನ ಜೇಬಿನಲ್ಲಿದ್ದ ಡೆತ್ ನೋಟನ್ನು ಬರೆದಿಟ್ಟಿದ್ದು ತನ್ನ ಸಾವಿಗೆ ಶಾಲೋಮ್ ಪ್ರಾರ್ಥನಾ ಮಂದಿರದ ವಿನಯ್ ಹಾಗೂ ಭಾರತಿ ಇವರೇ ಕಾರಣ ಎಂದು ಉಲ್ಲೇಖಿಸಿದ್ದಾರೆ ಎಂದು ಪೊಲೀಸ್ ಇಲಾಖೆಯ ಮೂಲಗಳು ತಿಳಿಸಿವೆ. ಘಟನೆಯ ಸ್ಥಳಕ್ಕೆ ಶಿರಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ, ಸಿಪಿಐ ಹಾಗೂ ಗದಗ ಉಪ ಅಧೀಕ್ಷಕರು ಭೇಟಿ ನೀಡುವ ಮೂಲಕ ಪರಿಶೀಲನೆ ನಡೆಸಿದ್ದು ಈ ಕುರಿತು ಪಿಎಸ್ಐ ಈರಪ್ಪ ರಿತ್ತಿ ಇವರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. News bureau Chandrashekhar Somannavar.
ಅವ್ರು ಬರ್ರಿ, ಮಾಡಿ ಮುಂದಿನ ಪ್ರೊಸೀಜರ್ ಮಾಡೋಣ. ನಾವು ನಿಮ್ಗೆ ಇದನ್ನ ಕೊಡೋದು.
ನಮ್ಮ ಮಾವರು ಬರಕತ್ತಾರೆ, ಅವ್ರು ಬಂದ ತಕ್ಷಣ.
ಅಲ್ಲ, DSP ಅವರು ಅವ್ರ ಇನ್ವೆಸ್ಟಿಗೇಷನ್ ಹಂಗೆ ಇದು ಹಾಕೊಂತ ಬರ್ರಿ.
ಭಾಳ ಲೇಟ್ ಆಗತ್ತೆ ಸರ್, ಇಲ್ಲೇ ಲೇಟ್ ಆಗದ್ರಂತಾರೆ.
ಯಾರು ಸಿದ್ದಣ್ಣ?
ಅಲ್ಲಪ್ಪ, ಈಗ ಕರಸ ನಿಮ್ಮ ಮಾವರ ಜೊತೆ DSP ಅವ್ರು ಮಾತಾಡ್ತಾರೆ.
ಯಾರು ಸಿದ್ದಣ್ಣ?
ಬಂದ್ರ ತಡ್ರಿ, ಬಂದ್ರಂತ ಯಾರ.
ಹ್ಞೂ, ತಡಿ ಬರ್ತಾರೆ ಸರ್.
ಇಲ್ಲಿ ಯಾರೋ ಒಬ್ರು ಬರಾಕ್ ಕುಂತಾರಂತ.
ಅಲ್ಲಪ್ಪ, ಅವ್ರು DSP ಅವ್ರು ನಿಂದ್ರಿಸಿ ನಿಂದಿರ್ಬೇಕು.
ಅಲ್ರಿ ಸರ್,
5 ಗಂಟೆಗೆ ಮತ್ತೆ ಮೀಟಿಂಗ್ ಇತ್ತು, ಮೀಟಿಂಗ್ ಬಿಟ್ಟು ಬಂದಾರ ಈಗ ಅವ್ರು.
ಇಷ್ಟೊಂದು ಮಾಡೋಕ್ಕಾಗತ್ತೆ ಸರ್. ಇನ್ನೊಂದು 5 ನಿಮಿಷ ಕಾಯಕ್ಕೆ ಇಲ್ಲೇ ಬ್ಯಾಟ್ ಅದಾರ, ಮತ್ತೆ ಬಂದ್ಬಿಡ್ತಾರೆ ಸರ್. ಮತ್ತೆ ಏನಂತ ಅವರು ತಮ್ಮರ್ರೆ, ಬೇರೆ ಅಲ್ಲ ಅವರು. 5 ನಿಮಿಷ ಅಷ್ಟೇ, ಮತ್ತೆ ಏನು ಬಂದು ಬಿಡ್ತಾರಂತ ಮತ್ತೆ.
ಅಲ್ಲ, ಈಗ ಅವ್ರು ಸಾಹೇಬ್ ಮೀಟಿಂಗ್ ಗೀಟಿಂಗ್ ಎಲ್ಲ ಬಿಟ್ಟು ಬಂದಾರ.
ಬೈಕ್ ತೊಗೊಂಡ್ ಹೋಗ್ಯಾರ ತಡ್ರಿ, ಬೈಕ್ ತೊಗೊಂಡ್ ಹೋಗ್ಯಾರ ಕಾಕಾರ.
ಕರ್ಕೊಂಬರ್ಬೇಕು ಸರ್.
ಬೆಳಗಿಂದ ಮತ್ತೆ ನೀವು ಲೇಟ್ ಆಗತ್ತಂತ ಅಂತ ಹೇಳಿದ್ರಿ. ಈಗೆಲ್ಲ ಮಾಡಿ ಮತ್ತೆ DSP ಅವ್ರು ಕರ್ಸಿ ಮತ್ತೆ ಈಗ ಡಿಲೇ ಮಾಡ್ತೀನಂದ್ರೆ.
ಇಲ್ಲ ಸರ, ಈಗ ಅವು ನಮ್ಮ ತಮ್ಮ ಮಾತಾಡ್ತೇನೆ ಗೊತ್ತ ಸರ. ಈಗ ಹೋಗ್ಬಿಟ್ಟ ಅಲ್ಲ, ಇಬ್ಬರು ಹೆಣ್ಮಕ್ಳು ಅದಾರ.
ಇಬ್ಬರು ಮಕ್ಳು ಅದಾರಲ್ಲ ಸರ್, ಹಿಂದಕ್ಕೆ ಅವ್ರಿಗೆ.
ಈಗ ಹೆಣ್ಮಕ್ಳು ಅವ್ರು ಎಲ್ಲಿ ಮಾಡ್ಬೇಕು? ಅವನು ವಿಚಾರ
ಇಬ್ಬರು ಯಾಕೆ, ಅವ್ರಿಗೆ 7 ಮಂದಿ ಜನ ಮಕ್ಳು ಅದಾರ.
7 ಮಂದಿ ಅದಾರ ಸರ್, ಅದಾರ ಸರ್.
ಇಲ್ಲ ಸರ. ಇದ್ದಾರ ಗಂಡು ಮಕ್ಳು ಇಲ್ಲ ಸರ್, ಯಾಲಿ ಪರ್ಸನ್ ಸರ.
ವಿಡಿಯೋ ಮಾಡಿ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ.
ಮೀಡಿಯಾದಾರ.
ಇದ ಬಾಡಿ ಕ್ಯಾಮ್ರಾ ನಾನು ಹಾಕೀನಿ, ನಂದು ಆನ್ ಐತೆ.
ಈಗಿರೋದು ಇಬ್ಬರು ಹೆಣ್ಮಕ್ಳು ಸರ್.
ಅದ ಅದ ಸರ್, ಅದ ಸರ್.
ಅದ್ರ ಸಂಬಂಧ ವಿಚಾರ ಮಾಡೋದಕ್ಕೆ.